Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power With Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಈ ಟಾಪಿಕ್ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ, ನೀವಿನ್ನು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ Subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತಿ, ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ನಾನಿವತ್ತು ಮಾತಾಡ್ತಾ ಇರೋ ವಿಶೇಷ ತಂತ್ರ ರಹಸ್ಯ ಏನು ಅಂದರೆ, ಒಬ್ಬರು ಸಬ್ಸ್ಕ್ರೈಬರ್ ಕೇಳಿದರು, ಅವ್ರಿಗೋಸ್ಕರ ಈ ವಿಷಯದ ವಿಡಿಯೋ ಮಾಡ್ತಾ ಇದ್ದೀನಿ. ಏನು ಅಂದರೆ, ನೀವು ಪ್ರೀತಿಸೋವಂಥ ವ್ಯಕ್ತಿ ದೂರ ಆಗಿದ್ದರೆ, ಅದು ಎಷ್ಟು ವರ್ಷದ್ದಾದರೂ ಆಗಿರಲಿ, ನಿಮ್ಮ ಪ್ರೀತಿ ನಿಜವಾಗಿದ್ದರೆ ನೀವು ಈ ರಿಚುವಲ್ನ ಮಾಡಿ. ಎಷ್ಟು ವರ್ಷದ ಬೇಕಾದರೂ ಆಗಿರಲಿ, 3 ವರ್ಷ, 5 ವರ್ಷ, 10 ವರ್ಷ, 12 ವರ್ಷ, ಎಷ್ಟು ವರ್ಷದ ಬೇಕಾದ್ರೂ ಆಗಿರಲಿ. ಆದರೆ ಒಂದನ್ನು ಯೋಚನೆ ಮಾಡಿ, ನೀವು ಅಷ್ಟು ವರ್ಷ ಇಷ್ಟಪಟ್ಟಿರ್ತೀರ, ದೂರ ಆಗಿದ್ದರೆ ನಿಜವಾಗ್ಲೂ ಅವರು ಸಿಂಗಲ್ ಆಗೇ ಇದ್ದಾರಾ ಅಥವಾ ಅವ್ರ ಲೈಫಲ್ಲಿ ಬೇರೆ ಯಾರಾದರೂ ಬಂದಿದ್ದಾರಾ ಇಲ್ವಾ, ಇದನ್ನು ನೀವು ತಿಳ್ಕೊಂಡು ಈ ರಿಚುವಲ್ನ ನೀವು ಮಾಡಬೇಕಾಗತ್ತೆ. ಅವರಿಗೆ ನಿಮ್ಮ ನೆನಪಾಗುತ್ತೆ, ನೀವು ಇಷ್ಟಪಟ್ಟವರು ದೂರ ಆಗಿರೋರು ಮತ್ತೆ ನಿಮ್ಮ ಹತ್ರ ಬರ್ತಾರೆ, ನಿಮ್ಮನ್ನು ಸೇರ್ತಾರೆ, ಸರಿನಾ? ತುಂಬ ಪವರ್ಫುಲ್ ಟೆಕ್ನಿಕ್ಕು. ಖಂಡಿತವಾಗ್ಲೂ ನೀವು ನಿಜನ ಸುಳ್ಳ ಎಲ್ಲನೂ ತಿಳ್ಕೊಂಡು, ನೀವು ಇಷ್ಟಪಟ್ಟವ್ರ ಬಗ್ಗೆ ಖಂಡಿತವಾಗ್ಲೂ ಡೀಟೇಲ್ನ ನೀವು ತಿಳ್ಕೊಂಡು ಆಮೇಲೆ ರಿಚುವಲ್ ಮಾಡಿ, ಸರಿನಾ? ಇದು ತುಂಬ ಪವರ್ಫುಲ್ಲು. ಬಲವಂತಕ್ಕೆ ಸ್ನೇಹಿತರೆ, ಬಲವಂತಕ್ಕೆ ಯಾರನ್ನೂ ಪಡ್ಕೊಳಕ್ಕಾಗಲ್ಲ. ಬಲವಂತಕ್ಕೆ ತಾತ್ಕಾಲಿಕವಾಗಿ ಅವ್ರು ನಮ್ಮ ಹತ್ರ ಬಂದ್ರೂ, ಬಲವಂತಕ್ಕೆ ಅವರು ನಮ್ಮ ಹತ್ರ ಬಂದು ಪರ್ಮನೆಂಟಾಗಿ ಇರೋಕ್ಕಾಗಲ್ಲ ಅಲ್ವಾ? ನಾನು ಹೇಳ್ತಾ ಇದ್ದೀನಿ, ರಿಚುವಲ್ ಮಾಡಿದ್ರೆ ಅವರು ನಿಮ್ಮ ನೆನ್ಪು ಮಾಡ್ಕೊಂಡು ನಿಮಗೆ ಫೋನ್ ಮಾಡ್ಬೋದು, ನಿಮ್ಮ ಹತ್ರ ಬರ್ಬೋದು, ನಿಮ್ಮನ್ನು ಸೇರ್ಬೋದು. ಆದರೆ ಅವರ ಮನಸ್ಸಲ್ಲಿ ನಿಜವಾದ ಪ್ರೀತಿ ಇಲ್ಲ ಅಂದರೆ ಅವರು ಮತ್ತೆ ನಿಮ್ಮಿಂದ ದೂರ ಆಗೇ ಆಗ್ತಾರೆ. ಸ್ನೇಹಿತರೆ, ಅವರು ನಿಮಗೆ ಪ್ರೀತಿಗೆ ಅರ್ಹರ, ಅವರು ನಿಜವಾಗ್ಲೂ ನಿಮ್ಮನ್ನು ಪ್ರೀತಿಸ್ತಾ ಇದ್ದಾರಾ, ಅವ್ರ ಲೈಫಲ್ಲಿ ಬೇರೆ ಯಾರಾದರೂ ಬಂದಿದ್ದಾರಾ ಇಲ್ವಾ ತಿಳ್ಕೊಳ್ಳಿ. ಲಾಂಗ್ ಗ್ಯಾಪ್ ಆದಮೇಲೆ ಅವ್ರ ಪ್ರೀತಿ ನಿಜವಾಗಿದೆ ಅಂತ ಖಂಡಿತವಾಗ್ಲೂ ಹೇಳೋಕ್ಕಾಗಲ್ಲ. ಅಪರೂಪ, ಎಲ್ಲೋ ಒಬ್ಬೊಬ್ಬರು ಆ ಥರ ಇರ್ತಾರೆ, ತುಂಬ ಪ್ರೀತಿ ಮಾಡೋರು ಸಿಗ್ತಾರೆ. ಖಂಡಿತವಾಗ್ಲೂ ಅಂಥವ್ರು ಸಿಕ್ಕಿದ್ರೆ ನಮ್ಗಳ ಪುಣ್ಯ, ನಿಮ್ಗಳ ಪುಣ್ಯ. ಖಂಡಿತವಾಗ್ಲೂ ಸ್ನೇಹಿತರೆ, ಅಂಥವ್ರಿಗೋಸ್ಕರ ಈ ರಿಚುವಲ್ನ ನೀವು ಮಾಡಲೇಬೇಕು. ಏನು ಮಾಡಬೇಕು ಅನ್ನೋದನ್ನ ಡೀಟೇಲಾಗಿ ಕೇಳಿ. ಆದರೆ ಇದನ್ನು ಯಾರಿಗೂ ಹೇಳಬಾರ್ದು, ಸರಿನಾ? ನೀವೇ ಇದನ್ನು ಮಾಡಬೇಕು, ಯಾರಿಗೂ ಹೇಳ್ದೇ ಇದನ್ನು ನೀವು ಮಾಡಿ. ಏನು ಮಾಡಬೇಕು ಅಂತ ಹೇಳ್ತೀನಿ ಸ್ನೇಹಿತರೆ. ನೀವಿನ್ನೂ ತುಂಬ ಪವರ್ಫುಲ್ಲಾಗಿ ಈ ರಿಚುವಲ್ನ ನೀವು ಮಾಡಬೇಕು ಅಂದರೆ ಕೆಲವು ಮುಖ್ಯವಾದ ವಿಷಯನ ನೀವು ತಿಳ್ಕೊಬೇಕು. ನಾನು ಹೇಳ್ಕೊಡುವಂಥ ಪ್ರತಿಯೊಂದು ತಂತ್ರವಿದ್ಯೆಗಳು, ಮಂತ್ರವಿದ್ಯೆಗಳು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಆದರೆ ನಿಮಗೆ ಅದರ ಮೇಲೆ ನಂಬಿಕೆ ಇರಬೇಕು, ನಂಬಿಕೆ ವಿಶ್ವಾಸ ಇರಬೇಕು, ತಾಳ್ಮೆಯಿಂದ ಕಾಯಬೇಕು, ಸರಿನಾ? ನೀವು ತಾಳ್ಮೆಯಿಂದ ಕಾಯೋದಿದ್ದರೆ ಈ ರಿಚುವಲ್ನ ನೀವು ಮಾಡ್ಬೋದು. ನಾನು ಹೇಳ್ಕೊಡುವಂಥ ಪ್ರತಿಯೊಂದು ರಿಚುವಲ್ನ ನೀವು ನಂಬಿಕೆಯಿಂದ ತಾಳ್ಮೆಯಿಂದ ಕಾಯ್ಬೋದು. ಕೆಲವರಿಗೆ ನಿಮ್ಮ ನಂಬಿಕೆ ಶ್ರದ್ಧೆ ಗಟ್ಟಿಯಾಗಿತ್ತು ಅಂತಂದರೆ, ನಿಮ್ಮ ಮನೋಬಲ ಗಟ್ಟಿಯಾಗಿತ್ತು ಅಂದರೆ ಕೆಲವು ದಿನಗಳಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಕೆಲವರಿಗೆ ತಿಂಗಳುಗಳು ಆಗ್ಬೋದು, ಸರಿನಾ? ಖಂಡಿತವಾಗ್ಲೂ ಇದನ್ನು ತಿಳ್ಕೊಂಡು ನೀವು ಈ ರಿಚುವಲ್ನ ಸ್ಟಾರ್ಟ್ ಮಾಡಿ. ಏನು ಮಾಡಬೇಕು ಸ್ನೇಹಿತರೆ, ಈ ರಿಚುವಲ್ಗೆ ಬೇಕಾಗಿರುವಂಥ ಸಾಮಗ್ರಿಗಳು ಯಾವ್ದ್ಯಾವುದು ಅಂದರೆ, 2 ಲವಂಗ, ಒಂದು ಗುಲಾಬಿ ಹೂವು, ಕೆಂಪು ಹೂವು ಯಾವುದಾದ್ರೂ ಸರಿ. ಇದಕ್ಕೆ ಒಂದು ಬ್ಯಾಗು, ಕೆಂಪು ಕಲರ್ ಬ್ಯಾಗು ಅಥವಾ ಬಟ್ಟೆ, ಸರಿನಾ? ಇದನ್ನು ತಗೊಳ್ಳಿ. ಆಮೇಲೆ ನಿಮ್ಮಿಬ್ಬರ ಫೋಟೋ, ನೀವಿಬ್ಬರು ಜೊತೆಯಾಗಿರುವಂಥ ಫೋಟೋ, ನೀವಿಬ್ಬರು ಜೊತೆಯಾಗಿರುವಂಥ ಫೋಟೋ ಇಲ್ಲ ಅಂದರೆ ಅವರ ಒಂದು ಫೋಟೋ, ಅಥವಾ ಫೋಟೋನೂ ಇಲ್ಲ ಅಂದರೆ ಏನು ಮಾಡ್ತೀರಿ? ಇಷ್ಟಪಟ್ಟ ಮೇಲೆ ಫೋಟೋ ಇರಲೇಬೇಕಲ್ವಾ? ಫೋಟೋನ ಒಂದ್ಸಕ್ಕೆ ಪ್ರಯತ್ನ ಮಾಡಿ, ಅವ್ರ ಫೋಟೋ ಬೇಕು. ನೀವು ಅವರ ಫೋಟೋನ ತಗೊಳ್ಳಿ, ಚಿಕ್ಕ ಕಾಪಿ ಅಥವಾ ಮಾಡಿಸಿ, ಅಥವಾ ಚಿಕ್ಕ ಕಾಪಿ ಇಟ್ಕೊಂಡು ನೀವು ಇದನ್ನು ಮಾಡ್ಬೋದು. ಇಲ್ಲ ಒಂದ್ಸಕ್ಕೆ ಟ್ರೈ ಮಾಡಿ, ಸರಿನಾ? ಅವರನ್ನು ನಿಮ್ಮ ಹತ್ರ ಪಡ್ಕೋಬೇಕು ಅಂದರೆ ಸ್ವಲ್ಪ ಸಣ್ಣ ಪುಟ್ಟ ಕಷ್ಟನೂ ಪಡಬೇಕಾಗತ್ತೆ ಅಲ್ವಾ ಗೈಸ್? ಏನು ಮಾಡಬೇಕು, ಜೊತೆಗೆ ನೀವು ಈ ಮಾರ್ಕೆಟಲ್ಲಿ ಸಿಗುತ್ತಲ್ಲ ಯಂತ್ರ, ಕತ್ತು ಕಟ್ತಲ್ಲ ತಾಯ್ತ ಥರ, ಖಾಲಿ ತಾಯ್ತ ಸಿಗುತ್ತೆ, ಅದನ್ನು ತಗೊಳ್ಳಿ. ನಿಮ್ಮ ಕೈಲಿ ಆದರೆ ಅದನ್ನು ತಗೊಳ್ಳಿ, ಸರಿನಾ? ಮುಂದೆ ಏನು ಮಾಡಬೇಕು ಅಂತ ಇವಾಗ ಹೇಳ್ಕೊಡ್ತೀನಿ ಸ್ನೇಹಿತರೆ. ಏನು ಮಾಡಬೇಕು ಅಂದರೆ, ನೀವು ಶುಕ್ರವಾರ ಇದನ್ನು ಸ್ಟಾರ್ಟ್ ಮಾಡಿ. ಶುಕ್ರವಾರ ಸಂಜೆ 6ರಿಂದ 7 ಗಂಟೆಗೆ ಏನು ಮಾಡಬೇಕು, ನೀವು ದೇವರ ಮನೇಲಿ ಕೂತ್ಕೊಳ್ಳಿ. ನಿಮ್ಮ ಮುಂದೆ ಒಂದು ಕೆಂಪು ಬಟ್ಟೆಯನ್ನು ಹಾಸ್ಕೊಳ್ಳಿ. ನಿಮ್ಮ ಮುಂದೆ ಕೆಂಪು ಬಟ್ಟೆನ ಹಾಸ್ಕೊಳ್ಳಿ. ಅದರ ಮುಂದೆ ನಿಮ್ಮ ಫೋಟೋ, ನಿಮ್ಮ ಜೋಡಿ ಫೋಟೋ ಅಥವಾ ಅವರ ಫೋಟೋವನ್ನು ಇಡಿ. ಅದರ ಮೇಲೆ ಲವಂಗವನ್ನು ಇಡಿ. ಲವಂಗವನ್ನು ಇಟ್ಟ ಮೇಲೆ ಅದರ ಮೇಲೆ ಒಂದು ಕೆಂಪು ಹೂವನ್ನು ಇಡಿ. ಆ ಹೂವನ್ನು ಇಟ್ಟು ನೀವು ಇದನ್ನು ಶುದ್ಧ ಮನಸ್ಸಿಂದ ಹೇಳಬೇಕು, ಸರಿನಾ? ನಂಬಿಕೆಯಿಂದ ಶುದ್ಧ ಮನಸ್ಸಿಂದ ಸ್ನಾನ ಮಾಡಿಕೊಂಡು ಬಂದು ಇದನ್ನು ಮಾಡಬೇಕಾಗುತ್ತೆ. ನೀವು ಈ ಮಂತ್ರವನ್ನು ಹೇಳಿ ಸ್ನೇಹಿತರೆ. ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ. ಓಂ ಕ್ಲೀಂ ವಾಪ್ಯಾಯ ಸ್ವಾಹ, ಓಂ ಕ್ಲೀಂ ವಾಪ್ಯಾಯ ಸ್ವಾಹ. ನನ್ನ ಪ್ರೀತಿ ಮರಳಿ ನನ್ನನ್ನು ಸೇರುವಂತೆ ಮಾಡು ಅಂತ ಕೇಳ್ಕೋಬೇಕು. ಅದನ್ನು ಕೇಳಿಕೊಂಡು ನೀವು ಈ ಮಂತ್ರವನ್ನು 21 ಸಲ ಹೇಳಿ, ಸರಿನಾ? 21 ಸಲ ಇದನ್ನು ಕರೆಕ್ಟಾಗಿ ಹೇಳಿ, ಭಕ್ತಿಯಿಂದ ಹೇಳಿ. ಸ್ನೇಹಿತರೆ, ಏನು ಮಾಡಬೇಕು ಅಂದರೆ, ನೀವು ಈ ಮಂತ್ರವನ್ನು ಹೇಳಿದ ಮೇಲೆ ನೀವು ನಿಮ್ಮ ಮುಂದೆ ಇಟ್ಟಿದ್ದೀರಲ್ಲ ಬಟ್ಟೆ, ಆ ಬಟ್ಟೆಯನ್ನು ನೀವು ಫೋಟೋ ಗಂಟಿನಲ್ಲಿ ಎಲ್ಲನೂ ಸೇರಿಸಿ, ಏನೇನಿದೆ ಅದರೊಳಗಡೆ ಫೋಟೋ, ಹೂವು, ಲವಂಗ ಎಲ್ಲವನ್ನು ಸೇರಿಸಿ ಗಂಟು ಕಟ್ಟಿ, ಸರಿನಾ? ಅದನ್ನೇನು ಮಾಡಬೇಕು, ನೀವು ನಿಮ್ಮ ಪರ್ಸ್ನಲ್ಲಿ, ನೀವು ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಒಂದು ಡಬ್ಬದಲ್ಲಿ ಅದನ್ನು ಹಾಕಿ ಇಟ್ಟಿರಿ, ಸರಿನಾ? ಇದನ್ನು ನೀವು ಗಂಟು ಕಟ್ಟಿದ ಮೇಲೆ ನೀವೇನು ಮಾಡಬೇಕು, ಪ್ರತಿದಿನ ಇದನ್ನು ಇಟ್ಕೊಂಡು ನೀವು ಈ ಮಂತ್ರವನ್ನು ಹೇಳಬೇಕಾಗತ್ತೆ. ॐ ह्रीं नमः प्रेमात्मने व्याप्याय स्वाहा, ॐ ह्रीं नमः प्रेमात्मने ವ್ಯಾಪ್ಯಾಯ ಸ್ವಾಹ. ಈ ಮಂತ್ರವನ್ನು ನೀವು ಪ್ರತಿದಿನ ಹೇಳಬೇಕಾಗತ್ತೆ. 3 ಟೈಮ್, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ, 3 ಸಲನೂ 11 11 ಸಲ, ಸರಿನಾ? ಬೆಳಗ್ಗೆ 11 ಸಲ, ಮಧ್ಯಾಹ್ನ 11 ಸಲ, ರಾತ್ರಿ 11 ಸಲ. ಹಾಗೆ ನೀವು 21 ದಿನಗಳ ಕಾಲ ನೀವು ಇದನ್ನು ಕಂಟಿನ್ಯೂಸ್ ಆಗಿ ಮಾಡಬೇಕಾಗುತ್ತೆ, ಸರಿನಾ? ನಂಬಿಕೆ ಇಟ್ಟು ಮಾಡಿ, ಯಾವುದೇ ಥರದ ಸಮಸ್ಯೆ ಬರೋದಿಲ್ಲ. ನೀವು ಇದನ್ನು ನಂಬಿಕೆ ಇಟ್ಟು ನಿಮ್ಮ ಪ್ರೀತಿಯ ಶಕ್ತಿಯನ್ನು ಯೂನಿವರ್ಸ್ಗೆ ತಲುಪೋ ಹಾಗೆ ಮಾಡಿ. ನೀವು ಇದನ್ನು ಮಾಡಬೇಕಾದ್ರೆ ಯಾರಿಗೂ ಹೇಳಬಾರ್ದು, ಸರಿನಾ? ಇದನ್ನು ನೀವು ಗುಟ್ಟಾಗಿ ಮಾಡಬೇಕಾಗತ್ತೆ, ಭಕ್ತಿಯಿಂದ ಮಾಡಿ. ಪವರ್ ಜಾಸ್ತಿಯಾಗಿ ಸಿಗುತ್ತೆ. 21 ದಿನದಲ್ಲಿ ನಿಮಗೆ ರಿಸಲ್ಟ್ ಬರುತ್ತೆ.
ನೀವು ಇದನ್ನು ಕಂಟಿನ್ಯೂಸ್ ಆಗಿ ಮಾಡಿ. ಫೋಟೋ ಫೋನಲ್ಲಿ ಇಟ್ಕೊಳ್ಳೋ ಬದಲು ಫೋಟೋ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಫೋಟೋನ ಆ ಗಂಟಿನ ಜೊತೆಯಲ್ಲಿ ಬಿಗಿಯಾಗಿ ಕಟ್ಟೋದ್ರಿಂದ ನಿಮ್ಮ ಆಕರ್ಷಣಾ ಶಕ್ತಿ ಗಟ್ಟಿಯಾಗಿರುತ್ತೆ, ಸರಿನಾ? ಆ ವ್ಯಕ್ತಿಯಿಂದ ನಿಮಗೆ ಫೋನ್ ಮೆಸೇಜ್ ಏನು ಬೇಕಾದ್ರೂ ಬರ್ಬೋದು. ನೀವು ಅವ್ರು ಮತ್ತೆ ವಾಪಸ್ ಬರೋ ಚಾನ್ಸಸ್ ತುಂಬ ಇರುತ್ತೆ. ನೀವು ಎಷ್ಟು ಭಕ್ತಿಯಿಂದ ಇದನ್ನು ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡು. ಸ್ನೇಹಿತರೆ, ಈ ಗಂಟನ್ನು ನೀವು ನೀರಿನಲ್ಲಿ ಬಿಡ್ಬೋದು ಅಥವಾ ನೀವು ಯಾವ್ದಾರ ಮರದ ಕೆಳಗಡೆ ಹಾಕ್ಬಿಡಿ, ಸರಿನಾ? ಹೇಳಿದ್ನಲ್ಲ, ಒಂದು ತಾಯ್ತ ಥರ ತಗೋಬೇಕು ಅಂತ. ಅದನ್ನು ಏನು ಮಾಡಬೇಕು ಅಂದರೆ ಹಳದಿ ಅಥವಾ ಕೆಂಪು ಪೇಪರ್ನಲ್ಲಿ ನೀವು ಆ ಮಂತ್ರವನ್ನು ಬರೀರಿ, ಸರಿನಾ? ಅದನ್ನು ಬರೆದುಬಿಟ್ಟು ಯಾವ ಇಂಕಲ್ಲಾದರೂ ಸರಿ ಅದನ್ನು ಬರೆದುಬಿಟ್ಟು ನೀವೇನು ಮಾಡಬೇಕು, ಅದನ್ನು ಚಿಕ್ಕದಾಗಿ ಫೋಲ್ಡ್ ಮಾಡಿ ಆ ತಾಯ್ತದೊಳಗಡೆ ಹಾಕೊಂಡು ಅದನ್ನು ನೀವು ಕಟ್ಕೋಬೇಕಾಗತ್ತೆ, ಸರಿನಾ? ಅವಶ್ಯಕತೆ ಇದ್ದರೆ ಖಂಡಿತ ಅದನ್ನು ಕಟ್ಕೊಳ್ಳಿ. ನೀವು ಆ ಮಂತ್ರವನ್ನು ಯಾವಾಗಲೂ ಹೇಳೋದ್ರಿಂದ ನಿಮ್ಮ ಆಕರ್ಷಣೆಯ ಶಕ್ತಿ ಜಾಸ್ತಿ ಆಗುತ್ತೆ, ಅದಕ್ಕೆ ತುಂಬ ಪವರ್ ಇರುತ್ತೆ. ಇಲ್ಲ ಅಂದರೆ ಹಾಗೇನೂ ಕೂಡ ಮಂತ್ರ ಜಪ ಮಾಡಿ ಕೂಡ ನೀವು ಆಕರ್ಷಣಾ ಶಕ್ತಿಯನ್ನು ಹೆಚ್ಚಿಸ್ಕೋಬೋದು. ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಾಮೆಂಟ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗುತ್ತೆ, ನನಗೆ ಗೊತ್ತು, ಗ್ಯಾರಂಟಿ ಯೂಸ್ಫುಲ್ ಆಗುತ್ತೆ. ನೀವು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ. ಈ ವಿಡಿಯೋಗೆ ಒಂದೇ ಒಂದು ಲೈಕ್ ಕೊಡಿ ನನ್ನ ಮೋಟಿವೇಶನ್ಗೋಸ್ಕರ, ಸರಿನಾ? ಮತ್ತು ನಾನು ಇದೇ ಥರದ ಸ್ಪೆಷಲ್ ಆಗಿರುವಂಥ ವಿಶೇಷ ಟೆಕ್ನಿಕ್ ತಂತ್ರ ರಹಸ್ಯಗಳ ಬಗ್ಗೆ ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ ಗಾಯ್ಸ್. ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು Subscribe ಮಾಡಿ. ಮತ್ತು ನಾನು ಇದೇ ಥರದ ಟೆಕ್ನಿಕ್ ಜೊತೆಯಲ್ಲಿ, ಸೂಪರ್ ಟೆಕ್ನಿಕ್ ಜೊತೆಯಲ್ಲಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching. Bye guys, love you all.